ಗೀತೆ ಶುರು ಕರ್.
ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಅಂಧಕಾರದಿಂದ ಜ್ಞಾನದ ಬೆಳಕಿನೆಡೆಗೆ ಕೊಂಡೊಯ್ಯುವ, ಜ್ಞಾನದ ಜ್ಯೋತಿಯನ್ನ ಬೆಳಗುವ ಮೂಲಕ ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ಮಾಡುತ್ತಿರುವ ಕ್ಷೇತ್ರದ ಜನಪ್ರೀತಿಯ ಶಾಸಕರು, ಕರ್ನಾಟಕ ಸರ್ಕಾರ ಗೃಹ ಮಂಡಳಿಯ ಅಧ್ಯಕ್ಷರಾಗಿರ್ತಕ್ಕಂಥ ಕೆ.ಎಂ. ಶಿವಲಿಂಗೇಗೌಡರು ಹಾಗೂ ತಾಲೂಕು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಮಾನ್ಯ ತಹಸೀಲ್ದಾರ್ ಸಾಹೇಬರು, ನಗರಸಭೆಯ ಅಧ್ಯಕ್ಷರಾಗಿರ್ತಕ್ಕಂಥ ಸಮೀವುಲ್ಲಾ ಸರ್ ಅವರು, ಹಾಗೆ ಅವರೊಂದಿಗೆ ಆಸೀನರಾಗಿರ್ತಕ್ಕಂಥ ವಿವಿಧ ಇಲಾಖೆಯ ಎಲ್ಲ ಅಧಿಕಾರಿಗಳಿಗೆ.
ರಾಜ್ಯೋತ್ಸವ ಪ್ರಶಸ್ತಿ, ತಾಲೂಕು ಮಟ್ಟದ ರಾಜ್ಯೋತ್ಸವ ಪ್ರಶಸ್ತಿಗೆ ಆಯ್ಕೆಯಾಗಿರ್ತಕ್ಕಂತಹ ಮಹನೀಯರೇ ಹಾಗೂ ಅತಿ ಹೆಚ್ಚಿನ ಅಂಕಗಳನ್ನು ಪಡೆದು ಪ್ರತಿಭಾ ಪುರಸ್ಕಾರಕ್ಕೆ ಆಯ್ಕೆಯಾಗಿರ್ತಕ್ಕಂತಹ ಎಲ್ಲ ವಿದ್ಯಾರ್ಥಿಗಳೇ, ಶಿಕ್ಷಕ ಮಿತ್ರರೇ ಹಾಗೂ ಎಲ್ಲ ಕನ್ನಡ ಅಭಿಮಾನಿಗಳೇ, ಇವತ್ತು ಬಹಳ ಖುಷಿ ಆಗ್ತಿದೆ ಅಲ್ವಾ? ಕನ್ನಡದ ಧ್ವಜವನ್ನು ಹಿಡಿದು ಎಲ್ಲರೂ ಕೂಡ ಒಂದು ಪಥಸಂಚಲನದಲ್ಲಿ ಭಾಗವಹಿಸಿರ್ತಕ್ಕಂತಹ ಎಲ್ಲ ಮಕ್ಕಳುಗಳು ಒಂಥರ ಖುಷಿ ಆಗ್ತಾ ಇದೆ. ಯಾಕಂದ್ರೆ ಆ ಒಂದು ಕನ್ನಡಕ್ಕೆ ಅಷ್ಟೊಂದು ಶಕ್ತಿ ಇದೆ ಅಲ್ವಾ? ಮೈಕ್ ಎಲ್ಲಿದೆ? ಮೈಕ್ ತುಂಬಾ ಎಕೋ ಬರ್ತಿದೆ, ಸ್ವಲ್ಪ ವಾಯ್ಸ್ ಕಮ್ಮಿ ಮಾಡಿ. ಖುಷಿ ಆಗ್ತಿದೆ ಅಲ್ವಾ? ಯಾಕಂದ್ರೆ ಕನ್ನಡಕ್ಕೆ ಎಷ್ಟು ಶಕ್ತಿ, ಎಷ್ಟು ಸುಂದರವಾಗಿದೆ ಕನ್ನಡ ಅಂತ ಅಂದ್ರೆ ನಿಮಗೆ ಗೊತ್ತಿದೆ ಮಕ್ಕಳೇ, ಭಾಷೆ ಅಂದ್ರೆ ಏನು ಅಂತ. ಭಾಷೆ ಅಂತ ಅಂದ್ರೆ ಜಸ್ಟ್ ಒಂದು ಸೌಂಡ್. ಸೌಂಡ್ ಹೇಗೆ? ಚಪ್ಪಾಳೆ ತಟ್ಟಿದ್ರು ಸೌಂಡ್ ಆಗುತ್ತೆ, ವಿಷಲ್ ಹೊಡೆದ್ರು ಸೌಂಡ್ ಆಗುತ್ತೆ, ಕೂಗಿದ್ರು ಕೂಡ ಸೌಂಡ್ ಆಗುತ್ತೆ, ಅತ್ರು ಕೂಡ ಸೌಂಡ್ ಆಗುತ್ತೆ. ಆ ಸೌಂಡ್ ಇದೆಯಲ್ಲ, ಆ ಸೌಂಡ್ ಒಂದು ಭಾಷೆ. ಯಾಕಂದ್ರೆ ಆ ಸೌಂಡು ಒಂದು ಕಮ್ಯುನಿಕೇಶನ್ ಮೀಡಿಯಾ, ಅಂದ್ರೆ ಸಂವಹನ ಮಾಧ್ಯಮವಾಗಿದೆ. ಆ ಸಂವಹನ ಮಾಧ್ಯಮ ಹೇಗಿರ್ತದೆ ಅಂತ ಅಂದ್ರೆ ಭಾಷೆ ನಿಮ್ಗೆ ಗೊತ್ತಿದೆ ಅಂತ ಅನಿಸ್ತದೆ. ವಿಷಲ್ ಹೊಡಿತೀವಲ್ಲ, ಆ ವಿಷಲ್ ಹೊಡೆಯೋದನ್ನು ಕೂಡ ಒಂದು ಭಾಷೆ. ಅದು ಒಂದು ಬುಡಕಟ್ಟು ಜನಾಂಗದ ಒಂದು ಭಾಷೆಯಾಗಿತ್ತು. ಒಂದ್ ಮೊನ್ನೆ ಅದು ಇಡೀ ಜಗತ್ತಿನ ಒಬ್ಬನೇ ಒಬ್ಬ ಒಂದು ಭಾಷೆನ ಮಾತಾಡ್ತಿದ್ದ. ಅವರು ಸತ್ತೋದ್ರು, ಅವ್ರು ಸಾಯೋದ್ರೊಂದಿಗೆ ಒಂದು ಭಾಷೆನೂ ಕೂಡ ಸತ್ತೋಯ್ತು. ಯಾಕಂದ್ರೆ ಆ ಭಾಷೆಗೆ ಅಷ್ಟೊಂದು ಗಟ್ಟಿತನ ಇರ್ತದೆ. ಯಾಕಂದ್ರೆ ಆ ಭಾಷೆ ನಿಟ್ಟಿನಲ್ಲಿ ನಾವು ತೆಗೆದುಕೊಂಡ್ರೆ ನಮ್ಮ ಕನ್ನಡ ಭಾಷೆ ಇದೆಯಲ್ಲ, ಇದಕ್ಕೆ ಸುಮಾರು 2500 ವರ್ಷಗಳಿಗೂ ಕೂಡ ಆ ಹಿಂದಿನ ಇತಿಹಾಸ ಇರೋದನ್ನು ಕೂಡ ನಾವು ನೋಡ್ತಾ ಇದೀವಿ ನಾವು, ಅಲ್ವಾ? ಯಾಕಂದ್ರೆ ಭಾಷೆ ಇವತ್ತು ನಿನ್ನೆ ಹುಟ್ಟಿರ್ತಕ್ಕಂಥದ್ದಲ್ಲ. ಸೊ ಎಲ್ಲರ ಒಂದು ಪರಿಶ್ರಮದಿಂದಾಗಿ ಎಲ್ಲರೂ ಕೂಡ ಒಂದು ಕನ್ನಡಕ್ಕೆ ಕೊಡುಗೆಯನ್ನು ನೀಡುವುದರ ಮುಖಾಂತರವಾಗಿ ಈ ಒಂದು ಭಾಷೆ ಜನನವಾಗ್ತದೆ. ಆ ಭಾಷೆ ಹೇಗಿರ್ತದೆ ಅಂದ್ರೆ, ನಾವು ನೀವೆಲ್ಲರೂ ಕೂಡ ಯೋಚನೆಯನ್ನ ಮಾಡೋದು, ಆಲೋಚನೆಯನ್ನ ಮಾಡೋದು ಯಾವುದ್ರಲ್ಲಿ? ಕನ್ನಡದಲ್ಲಿ ಅಲ್ವಾ? ಸೊ ನಾವು ಒಂದು ನಿಮಿಷ ಕಣ್ಮುಚ್ಕೊಂಡು ನಾನು ಈ ಕಾರ್ಯಕ್ರಮ ಮುಗಿದ್ಮೇಲೆ ಏನ್ ಮಾಡಬೇಕು, ನಾನು ಮುಂದೆ ಏನಾಗಬೇಕು ಅಂತೇಳಿ ನಾನು ಆಲೋಚನೆಯನ್ನ ಮಾಡೋದು ಕನ್ನಡದಲ್ಲಿ ಅಲ್ವಾ? ಆ ಕನ್ನಡ ನಮ್ಮ ಉಸಿರು, ಉಸಿರು ಮತ್ತೆ ನಾವು ಜೀವನಕ್ಕೆ ಬೇಕಾಗಿರ್ತಕ್ಕಂತಹ ಒಂದು ಮಾಧ್ಯಮ ಆಗಿರ್ತದೆ. ಸೊ ಅಂತಹ ಭಾಷೆಯ ಒಂದು ಜನ್ಮದಿನವನ್ನ ನಾವು ಇವತ್ತು ಆ ಭಾಷೆಯ ಜೊತೆಗೆ ಕರ್ನಾಟಕ ರಾಜ್ಯದ ಜನ್ಮದಿನವನ್ನ ನಾವು ಆಚರಿಸ್ತೀವಿ, ಬಹಳ ಹೆಮ್ಮೆಯಿಂದ ಆಚರಿಸ್ತಾ ಇದ್ದೀವಿ ನಾವು.
ಇದು ನಮ್ಮ ಹೆಮ್ಮೆಯ ಹಬ್ಬ ಅಂತೇಳಿ ನಾವು ಆಚರಣೆಯನ್ನು ಮಾಡಬೇಕು. ನಮಗೆ ಜನ್ಮ ಕೊಟ್ಟಿರ್ತಕ್ಕಂಥ ಮಾತೃಭಾಷೆ, ಯಾವ ಭಾಷೆಯನ್ನೇ ನೀವು ಕಲೀರಿ, ಆದ್ರೆ ಯಾವ ತಾಯಿಯ ಜನ್ಮದಲ್ಲಿ ನಾವು ಹೊರ ಬರಬೇಕಾದ್ರೆ ಯಾವ ಮಾತೃಭಾಷೆಯನ್ನ ಇಟ್ಕೊಂಡು ನಾವು ಹೊರ ಬರ್ತೇವೆ, ಆ ಭಾಷೆಗೆ ನಾವು ಹೆಚ್ಚಿನ ಪ್ರಾಧಾನ್ಯತೆಯನ್ನ, ಬಹಳ ಗೌರವ, ಘನತೆ, ಇಚ್ಛಾಶಕ್ತಿಯಿಂದ ಆತ್ಮೀಯವಾಗಿ ಪರಿಗಣಿಸ್ತಕ್ಕಂಥದ್ದು ಕನ್ನಡ ನಾಡಿನಲ್ಲಿ ಹುಟ್ಟಿರ್ತಕ್ಕಂಥ ಪ್ರತಿಯೊಬ್ಬ ಕನ್ನಡಿಗನ ಕರ್ತವ್ಯ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಕನ್ನಡ ಭಾಷೆಯ ಇತಿಹಾಸ, ಕನ್ನಡ ಭಾಷೆಯ ಸರಳತೆ, ಕನ್ನಡ ಭಾಷೆಯಲ್ಲಿ ಅಡಕವಾಗಿರ್ತಕ್ಕಂಥ ಎಲ್ಲ ಅಂಶಗಳನ್ನು ನಾವು ಅವಲೋಕನ ಮಾಡಿದಾಗ ಎಲ್ಲ ಭಾಷೆಗಳಿಗಿಂತ ಕನ್ನಡ ಭಾಷೆ ಬಹಳ ಶ್ರೇಷ್ಠವಾಗಿರ್ತಕ್ಕಂಥ ಭಾಷೆ ಅಂತಕ್ಕಂಥದ್ದನ್ನ ಈ ನಾಡಿನಲ್ಲಿ, ಈ ದೇಶದಲ್ಲಿ ಹೆಸರಿಸಿರ್ತಕ್ಕಂಥ ಅನೇಕ ಉದಾಹರಣೆಗಳನ್ನ ಈ ಸಂದರ್ಭದಲ್ಲಿ ನಾವು ಹೇಳ್ಬೇಕಾಗುತ್ತೆ. ಈ ಕನ್ನಡ ಭಾಷೆಯ ಕೀರ್ತಿಯನ್ನು ಇಡೀ ಭಾರತ ದೇಶದ ಉದ್ದಗಲಕ್ಕೆ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈ ಒಂದು ಭಾಷೆಗೆ ಅಂಥ ಒಂದು ಮಹತ್ವವನ್ನು ತಂದುಕೊಟ್ಟಿರ್ತಕ್ಕಂಥ ಆ ಕನ್ನಡ ನಾಡಿನ ನುಡಿಗೆ ಹೆಸರನ್ನ ತಂದುಕೊಟ್ಟಿರ್ತಕ್ಕಂಥ ಎಲ್ಲ ಮಹಾಶಯರನ್ನ, ಅವರು ತೆಗೆದುಕೊಂಡಿರ್ತಕ್ಕಂಥ ಪ್ರಶಸ್ತಿ ಪುರಸ್ಕಾರಗಳನ್ನ ನಾವು ಈ ಸಂದರ್ಭದಲ್ಲಿ ಜ್ಞಾಪಕ ಮಾಡ್ಕೋಬೇಕಾಗುತ್ತೆ. ಅಂತ ಅನೇಕ ಉದಾಹರಣೆಗಳನ್ನ ನಾವು ಇವತ್ತು ನಿಮ್ಮ ಮುಂದೆ ಹೇಳ್ಬೋದು. ಕನ್ನಡ ಭಾಷೆಯಲ್ಲಿ ಬರೆದಿರ್ತಕ್ಕಂಥ ಆ ಸರಳತೆಯ ಕವನಗಳು ಅನೇಕ ತಾತ್ಪರ್ಯಗಳನ್ನ, ಅರ್ಥಗಳನ್ನ, ಹತ್ತಾರು ಒಂದು ಪದಕ್ಕೆ ಹತ್ತಾರು ಅರ್ಥಗಳನ್ನ ನಿರ್ಮಾಣ ಮಾಡ್ತಕ್ಕಂಥ ಯಾವುದಾದರೂ ಒಂದು ಭಾಷೆ ಈ ಭಾರತ ದೇಶದಲ್ಲಿ ಇದೆ ಅಂದ್ರೆ ಅದು ಕನ್ನಡ ಭಾಷೆ, ಕನ್ನಡ ನಾಡಿನ ಭಾಷೆ ಅಂತಕ್ಕಂಥದ್ದನ್ನ ನಾವೆಲ್ಲ ಹೆಮ್ಮೆಯಿಂದ ಹೇಳ್ಕೋಬಹುದು. ಅಂತ ಒಂದು ಭಾಷೆ ನಮ್ಮ ಮಾತೃಭಾಷೆ. ಆ ಮಾತೃಭಾಷೆಯನ್ನ ನಾವು ಇವತ್ತು ಕೊಂಡಾಡಬೇಕಾದಂಥ ದಿನ, ನಮ್ಮನ್ನ ನಾವು ಆಚರಣೆ ಮಾಡ್ಕೊಳ್ತಕ್ಕಂಥ ದಿನ, ನಮ್ಮ ಭಾಷೆಯನ್ನ ನಾವು ಆಚರಣೆ ಮಾಡ್ಕೊಳ್ತಕ್ಕಂಥ ದಿನ. ಇಂಥ ಒಂದು ಸುದಿನದಲ್ಲಿ ನಮ್ಮ ಈ ಕನ್ನಡ ಭಾಷೆಯ ಚರಿತ್ರೆಯನ್ನ, ಇತಿಹಾಸವನ್ನ ಎಲ್ಲ ಕಡೆ ಹರಡ್ಲಿಕ್ಕೆ, ಅದರ ಮಹತ್ವವನ್ನು ತೋರಿಸ್ಲಿಕ್ಕೆ ಕಾರಣೀಭೂತರಾದಂತ ಕವಿ ಪುಂಗರನ್ನು ನಾವು ನೆನಪಬೇಕು, ಈ ಸಂದರ್ಭದಲ್ಲಿ ನೆನೆಬೇಕಾಗ. ರಾಷ್ಟ್ರಕವಿ ಕುವೆಂಪುರವರು ಬರೆದಿರ್ತಕ್ಕಂಥ ಅನೇಕ ಕಾದಂಬರಿಗಳ ಆ ಇತಿಹಾಸ ಅದು ಬಹಳ ದೊಡ್ಡದು. ಎಂತೆಂಥ ಕವಿ ಪುಂಗರು ನಮ್ಮಲ್ಲಿದ್ದಾರೆ, ಇದ್ದು ಹೋಗಿದ್ದಾರೆ ಅಂತಕ್ಕಂಥದ್ರ ಇತಿಹಾಸ ಇದೆಯಲ್ಲ, ಅದನ್ನೆಲ್ಲ ನಾವು ನೆನೆಸ್ಕೊಂಡು ಇವತ್ತು ಅವರೆಲ್ಲರಿಗೆ ನಮ್ಮ ಧನ್ಯವಾದಗಳನ್ನ, ಈ ನಾಡಿನ ಘನತೆಯನ್ನ ಎತ್ತಿ ಹಿಡಿದಿರ್ತಕ್ಕಂಥ ಮಹಾನ್ ವ್ಯಕ್ತಿಗಳ, ಮಹಾನ್ ಕವಿ ಪುಂಗರಿಗೆ ನಾವು ಧನ್ಯವಾದಗಳನ್ನು ಸಮರ್ಪಣೆ ಮಾಡಬೇಕಾಗ್ತದೆ.
ಯಾರು ಅಂತ ಕೇಳಿದ್ರೆ ಪೊಲೀಸರು, ಆಯ್ತಾ? ನೀವು 24 ಗಂಟೆಯಲ್ಲಿ ಯಾವ ಸಮಯದಲ್ಲಿ ಫೋನ್ ಕೂಡ ಒಳ್ಳೇದಾಗ್ಲಿ. ಸಿದ್ದೇಶ್ ಅವರು ಬರಬೇಕು. ಇದಾದ್ಮೇಲೆ ಬಸವನಗೌಡ DG, ಇವರು ಕೂಡ ಪವರ್ ಮ್ಯಾನ್ ಸೆಸ್ಕಾಂ ಮಾರುತಿ ನಗರ, ಇವರು ಕೂಡ ಬರಬೇಕು. ಇನ್ನೊಂದು ವಿಶೇಷತೆ ಇದ್ದಾರೆ, ಇವರಿಗೆ ಜಿಲ್ಲಾ ಮಟ್ಟದಲ್ಲಿ ಪ್ರಶಸ್ತಿ ಬಂದಿದೆ. ಇವರು ಕೂಡ ನಾವು ಆಯ್ಕೆ ಮಾಡ್ಕೊಂಡಿದ್ದೀವಿ. ಇವ್ರು ಅಲ್ಲಿಗೆ ಹೋಗಿರೋದ್ರಿಂದ ಇವರಿಗೆ ನಮ್ಮ ಒಂದು ಆಡಳಿತದ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ಕೂಡ ಸಲ್ಲಿಸ್ತಾ ಇದ್ದೀವಿ. ಸಮಾಜದಲ್ಲಿ ಇದ್ದು ಕನ್ನಡದ ಲೇಖನಗಳನ್ನು ಬರೆಯುವುದರ ಮುಖಾಂತರವಾಗಿ ಹೆಸರುವಾಸಿಯಾಗಿರ್ತಕ್ಕಂಥವ್ರು ರವಿರವರು. ಬನ್ನಿ ಬನ್ನಿ. ಸಿದ್ದೇಶ್, ಟೋಪಿ ಇಲ್ಲಪ್ಪ, ಟೋಪಿಯಲ್ಲಿ ಸಾಧನೆಯನ್ನ ಮಾಡಬೇಕಾಗತ್ತೆ. ಇದಾದ ನಂತರದಲ್ಲಿ ಕನ್ನಡದಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಪಡೆದಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಒಂದು ಪ್ರತಿಭಾ ಪುರಸ್ಕಾರವನ್ನು ಮಾಡಲಾಗ್ತಾ ಇದೆ. ನಾಳೆ ದಿನ ಈ ವೇದಿಕೆ ಕೆಳಭಾಗದಲ್ಲಿ ಆಯ್ತಾ? ಓಕೆ, thank you, ಧನ್ಯವಾದಗಳು. ಪ್ರಿನ್ಸಿಪಾಲ್ ಮೇಲೆ ಬರಬೇಕು. ಕಲಾರೂಪಕನು ಕೂಡ ಇದೆ. ಮುಂದಿನ ಪ್ರತಿಭಾ ಪುರಸ್ಕಾರ ಪದವಿ ವಿಭಾಗ.
ಪದವಿ ವಿಭಾಗದಲ್ಲಿ ಕೃಷ್ಣವೇಣಿ, ವಿಷಯ ಕನ್ನಡ ಭಾಷೆ, ಇನ್ಸ್ಟಿಟ್ಯೂಟ್ ಆಫ್ ಕಾಮರ್ಸ್. ಇವರಿಗೊಂದು ಜೋರಾದ ಚಪ್ಪಾಳೆ ಬರಲಿ. ಇವರಿಗೂ ಕೂಡ ಜೋರಾದ ಚಪ್ಪಾಳೆ ಬರಲಿ. ವೇದಿಕೆ ಮೇಲೆ ಬನ್ನಿ. ಧನ್ಯವಾದಗಳು. ಆಯ್ಕೆಯನ್ನು ಮಾಡಿಕೊಳ್ಳಲಾಗಿದೆ. ಇವರು ಏನಂತ ಅಂದ್ರೆ ನಮ್ಮ ಜಿಲ್ಲೆಯ ವಿವಿಧ ತಾಲೂಕುಗಳಿಂದ ಆಗಮಿಸಿರ್ತಕ್ಕಂಥವ್ರು. ಅದರಲ್ಲಿ ಧನ್ಯವಾದಗಳು. ಬನ್ನಿ ಬನ್ನಿ. ಪೂರ್ವ ಕಾಲೇಜು ಅರಸೀಕೆರೆ, ಭಾವನಾ ಕೆಆರ್, ಕೆಪಿಎಸ್ ಪದವಿ ಪೂರ್ವ college Arsikere, Vatsalya R, Divya R, Vanitha KE, Prajwal.